Hey guys, welcome back to my channel. ಇವತ್ತಿನ ನನ್ನ ವ್ಲಾಗಲ್ಲಿ ಇವತ್ತು ಏನಿರ್ಬೋದು ಅನ್ನೋದು ಆಲ್ರೆಡಿ ತಮ್ಮನೇ ನೋಡಿದಾಗಲೇ ಗೊತ್ತಾಗಿರುತ್ತೆ ನಿಮಗೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆನೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಮಿಸ್ ಮಾಡದೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ವಿಡಿಯೋ ಅಂತ ಅನಿಸಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ನಾನು ಆಫೀಸಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಡೆಕೋರೇಷನ್ ಕೂಡ ಮಾಡಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರ್ತೀನಿ ನಾನು ಫ್ಲವರ್ ಡೆಕೋರೇಷನ್ಸ್ ಯಾವ ರೀತಿ ಮಾಡ್ತೀನಿ ಅಂತೇಳಿ. ನಂಗೆ ತುಂಬಾ ಇಂಟ್ರೆಸ್ಟು. ಸೊ ಪೂಜೆಯಲ್ಲಿ ಅಂತಲ್ಲ, ಬಟ್ ಎಲ್ಲದರಲ್ಲೂ ಡೆಕೋರೇಷನ್ಸ್ ಈ ಥರ ಎಲ್ಲ ಮಾಡೋದಂದರೆ ತುಂಬಾ ಇಷ್ಟ. ಈಗ ಶ್ರಾವಣ ಕೂಡ ಮುಗೀತು, ಇನ್ಮೇಲೆ ನಾವು ನಾನ್ ವೆಜ್ ತಿನ್ನೋ ಸಮಯ. ಸೊ ನಾನ್ ವೆಜ್ ತಿನ್ನೋ ದಿನ ಬಂದಾಯಿತು. ಒಂದು ತಿಂಗಳು ನಾವು ತಿಂದಿರಲಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡು ಫಿಶ್ ತೊಗೊಂಡು ಬಂದಿದ್ದರು. ಹಾಗಾಗಿ ಫಿಶ್ ಸಾಂಬಾರು ಹಾಗೆ ಫಿಶ್ ಫ್ರೈ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಫಿಶ್ ಸಾಂಬಾರು, ಹುಳಿ ಸಾಂಬಾರು ಯಾವ ರೀತಿ ಮಾಡ್ತೀರೋ ಹೆಸರು ಕಾಳು ಹುಳಿ ಅದೇ ರೀತಿಯೇ ಇಂಗ್ರೀಡಿಯೆಂಟ್ ಹಾಕಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಆಲ್ರೆಡಿ ಒಗ್ಗರಣೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಫಿಶ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ. ಹೆಸರು ಕಾಳು ಹುಳಿ ಸಾಂಬಾರು ಯಾರು ಹೇಗೆ ಮಾಡ್ತಾರೋ ಅದೇ ರೀತಿನೇ ನಾನು ಮಾಡೋದು. ಸೊ ಅದೇ ರೀತಿಯೇ ಫಿಶ್ ಸಾಂಬಾರು ಇವಾಗ ರೆಡಿ ಮಾಡಿದ್ದೀನಿ. ಈಗ ಚೆನ್ನಾಗಿ ಒಂದು ಕನ್ಸಿಸ್ಟೆನ್ಸಿ ಎಲ್ಲ ಬಂದು ಟೇಸ್ಟೆಲ್ಲ ನೋಡಿ ಸಾಂಬಾರು ರೆಡಿಯಾಗಿದೆ. ಬಟ್ ಇವಾಗ ನಾನು ಫಿಶ್ನ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇವಾಗ ಫಿಶ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲೇ ಇದು ಬೆಂದೋಗ್ಬಿಡುತ್ತೆ. ಇದು ಒನ್ ಟೈಮ್ ಸಾಂಬಾರು ಮಾಡಿ ಫಿಶ್ನ ಹಾಕ್ಬಿಟ್ರೆ ಮುಗೀತು. ಇದನ್ನು ಪದೇ ಪದೇ ಫಿಶ್ ಸಾಂಬಾರು ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಮಾಡಲೂಬಾರ್ದು, ಯಾಕಂತಂದರೆ ಫಿಶ್ ಹಾಕಿರ್ತೀವಲ್ಲ, ಬೆಂದಿರುತ್ತೆ. ಅದೆಲ್ಲ ಅಂದರೆ ಎಲ್ಲನೂ ಬಿಟ್ಕೊಂಡ್ಬಿಟ್ಟು ಸಾಂಬಾರು ಟೇಸ್ಟ್ ಇರೋಲ್ಲ, ಮತ್ತು ತಿನ್ನೋದಕ್ಕೂ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಒಂದ್ಸರಿ ಸಾಂಬಾರು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಆಮೇಲೆ ನಾವು ಪದೇ ಪದೇ ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನಿವಾಗ ಚೆನ್ನಾಗಿ ಕುದಿಸ್ಕೊಂಡು ಇವಾಗ ಫಿಶ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಸಾಂಬಾರು ಕೂಡ ರೆಡಿ ಆಗುತ್ತೆ.
ಈಗ ನೆಕ್ಸ್ಟು ಫಿಶ್ ಫ್ರೈನ ಹೇಗೆ ಮಾಡೋದು ಅನ್ನೋದನ್ನ ಇಂಗ್ರೀಡಿಯೆಂಟ್ ಸಮೇತ ತೋರಿಸ್ತೀನಿ ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ನಾನು ತುಂಬ ಮೆಥಡಲ್ಲಿ ಮಾಡ್ತೀನಿ, ಬಟ್ ಇದು ಫಸ್ಟ್ ಮೆಥಡನ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಕಮಿಂಗ್ ವ್ಲಾಗ್ದಲ್ಲಿ ನಾನು ಫಿಶ್ ಫ್ರೈ ಯಾವ್ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಈಗ ನಾನು ಫಿಶ್ ಫ್ರೈ ಪೌಡರ್ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫಿಶ್ಶಿಗೆ ಲೆಮನ್ ಜ್ಯೂಸ್ ಇಲ್ಲ ಅಂದರೆ ನಿಜವಾಗ್ಲೂ ಚೆನ್ನಾಗೇ ಇರಲ್ಲ. ಹಾಗಾಗಿ ನಾನು ಮಿಸ್ ಮಾಡದೆ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲನೂ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಬೇಕು, ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡ್ಕೊಳ್ಬಾರ್ದು. ಈಗ ಇದೇನು ಜ್ಯೂಸ್ ಹಾಕಿದ್ದೀನೋ ಲೆಮನ್ ಜ್ಯೂಸು, ಇದರಲ್ಲೇ ನಾನಿವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಫೈನಲಿ ಇವಾಗ ಪೇಸ್ಟ್ ಕೂಡ ರೆಡಿ ಆಯಿತು. ಈಗ ರೆಡಿ ಆಗಿದೆ ಎಲ್ಲ. ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಫಿಶ್ನ ಇದಕ್ಕೆ ಡಿಪ್ ಮಾಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಇದು ಒಂದು ಟ್ವೆಂಟಿ ಇಲ್ಲ ಹಾಫ್ ಆನ್ ಅವರ್ ನಾನು ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಅದು ಸೆಟ್ ಆಗುತ್ತೆ. ಸೊ ಇವಾಗ ನೋಡಿ, ಸಾಂಬಾರು ಕೂಡ ರೆಡಿಯಾಗಿದೆ. ಸಖತ್ ಯಮ್ಮಿ ಯಮ್ಮಿ ಆಗಿದೆ, ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ನೋಡಿದೆ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಇದ್ದರೆ ಸಖತ್ತಾಗಿರುತ್ತೆ. ಸೊ ಸಾಂಬಾರ್ಗಿಂತ ಆ್ಯಕ್ಚುಲಿ ನಮ್ಮ ಮನೇಲೆಲ್ಲರೂ ಇಷ್ಟಪಡೋದು, ನಮ್ಮ ಹಸ್ಬೆಂಡ್ ಕೂಡ ಇಷ್ಟಪಡೋದು ಫಿಶ್ ಫ್ರೈ ಅಷ್ಟೇ. ಸಾಂಬಾರು ಏನು ಅಷ್ಟೊಂದು ಇಷ್ಟಪಡೋದಿಲ್ಲ ಅವರು. ಸೊ ಇವಾಗ ನೋಡಿ, ಮ್ಯಾರಿನೇಟ್ ಮಾಡಿದ್ದು ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ನಾನು ತವಾ ಫ್ರೈ ಮಾಡ್ತಾಯಿದ್ದೀನಿ. ಸೊ ಹಂಚ್ ಮೇಲೆ ಚೆನ್ನಾಗಿ ಎಣ್ಣೆ ಬಿಡಬೇಕು, ಇಲ್ಲಾಂದರೆ ಹಂಚಿಗೆ ಬಿಸಿಗೆ ಅಂಟ್ಕೊಂಡು ಬಿಡುತ್ತೆ. ಅದೇನಿರುತ್ತೆ ಫಿಶ್ ಮೇಲಿರೋ ಸ್ಕಿನ್ನು ಅದು ಬಿಟ್ಕೊಂಡು ಬಿಡುತ್ತೆ ನೀವು ಎಣ್ಣೆ ಜಾಸ್ತಿ ಹಾಕಿಲ್ಲ ಅಂತ ಅಂದರೆ. ಹಾಗಾಗಿ ನೀವು ಸ್ಟಾರ್ಟಿಂಗ್ ಮಾಡ್ತಾಯಿದ್ದೀರಾ ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬಿಟ್ಟು ಅದು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಗನೆ ಬೆಂದೋಗ್ಬಿಡುತ್ತೆ. ಫಿಶ್ ವೆರೈಟಿ ಮಾಡೋದಕ್ಕಂತೂ ಜಾಸ್ತಿ ಟೈಮೇ ಬೇಡ, ಓಕೆನಾ? ಸೊ ಬೇಗ ಬೇಗನೆ ಮಾಡ್ಕೊಂಡು ಬಿಡ್ಬೋದು. ಸೊ ಇಷ್ಟೇ ಫಿಶ್ ಫ್ರೈ, ಇಷ್ಟೇ ಸಿಂಪಲ್ ರೆಸಿಪಿ ಅಷ್ಟೇ ಇದು. ಆರಾಮಾಗಿ ಮಾಡ್ಕೊಳ್ಬೋದು. ಹೊಸೊಬ್ರಾದ್ರೂ ಕೂಡ, ಅಡುಗೆ ಕಲಿತಾ ಇರೋರು ಕೂಡ ನೀವು ಹೊಸೊಬ್ಬರು ಮಾಡ್ಕೊಳ್ಬೋದು. ತುಂಬಾ ಸಿಂಪಲಾಗಿದೆ. ಈಗ ಊಟ ಮಾಡ್ತಾಯಿದ್ದೆ, ಸಖತ್ ಟೇಸ್ಟಿಯಾಗಿ ಯಮ್ಮಿಯಾಗಿ ಬಂದಿತ್ತು ಸಾಂಬಾರು ಕೂಡ, ಫ್ರೈ. ಹಾಗೆ ಈಗ ವೆದರ್ ತುಂಬಾ ಚೇಂಜಸ್ ಆಗ್ತಿರೋದ್ರಿಂದ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಮಸಾಲ ಟೀ ಕುಡಿಯೋಣ ವಿತೌಟ್ ಮಿಲ್ಕ್ ಅಂತ ಡಿಸೈಡ್ ಮಾಡಿದೆ. ಹಾಗಾಗಿ ನಾನು ಏನೇನು ಇಂಗ್ರೀಡಿಯೆಂಟ್ ಹಾಕಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ನೀವೆಲ್ಲ ನೋಡ್ಕೊಂಡಿದ್ದೀರಾ, ಚಕ್ಕೆ, ಮೆಣಸು, ಲವಂಗ, ಹಾಗೆ ಅರಿಶಿಣ, ಒಂದು ಸ್ವಲ್ಪ ಧನಿಯಾ, ಹಾಗೆ ಒಂದು ಸ್ವಲ್ಪ ಮೆಂತ್ಯನೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನೋ ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ನಾನು ಒನ್ ಆ್ಯಂಡ್ ಹಾಫ್ ಲೋಟ ನೀರನ್ನ ಇಟ್ಬಿಟ್ಟು ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಥ್ರೋಟ್ ಪೇನ್ ಇದ್ದರೆ ಇನ್ಫೆಕ್ಷನ್ ಎಲ್ಲ ಚೆನ್ನಾಗಿ ಬೇಗ ಹೋಗುತ್ತೆ, ಹಾಗಾಗಿ ಅರಿಶಿನ ಹಾಕ್ಕೊಂಡಿದ್ದೀನಿ. One table spoon tea powder ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫಸ್ಟ್ ಮೆಥಡ್ ಇದು. ಸೊ ಚೆನ್ನಾಗಿ ಕುದ್ದಾದಮೇಲೆ ನಾವೇನು ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಿ ಆ ಒಂದು ಪೌಡರು, ಹೋಮ್ ಮೇಡ್ ಪೌಡರು, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದು ಘಮ ಘಮ ಅಂತ ಇರುತ್ತೆ. ಅದೊಂದು ಚೆನ್ನಾಗಿ ನಿಮಗೆ ಕುದ್ದು ಅದೆಲ್ಲ ಬೆಂದು ಒಂದು ಎಷ್ಟು ಚೆನ್ನಾಗಾಗಿರುತ್ತೆ ಗೊತ್ತಾ, ವಾಟರ್ ಕೂಡ ಕಡಿಮೆ ಆಗಿರುತ್ತೆ. ಸೊ ಅದಾದಮೇಲೆ ಎಂಡಲ್ಲಿ ಒಂದು ಸ್ವಲ್ಪ ನೀವು ಬೆಲ್ಲನ ಆ್ಯಡ್ ಮಾಡಿಕೊಂಡು ಫಿಲ್ಟರ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದಮೇಲೆ ಲೆಮನ್ ಜ್ಯೂಸನ್ನ ನೀವು ಸ್ಕ್ವೀಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಹೆಲ್ತಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ಇಲ್ಲಿಗೆ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ನಾನು ನಿಮಗೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.